Hi friends, welcome back to my channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈ ಹಣ್ಣು ಹೆಸರು ಲಕ್ಷ್ಮಣ ಫಲ ಅಂತ. ನಮ್ಮದು ಹೊಸ ಮನೆ ಆಗ್ತಿದೆಯಲ್ಲ, ಅಲ್ಲಿದೆ. ಇದು ರಾಮಫಲ ಸೀತಾಫಲ ಥರನೇ, ಅದ್ರ ತಮ್ಮ ಅಂತೆ. ಇದು ಫಸ್ಟ್ ಟೈಮ್ ಅಂದ್ಬಿಟ್ಟು ಅವ್ರು ಕೊಟ್ಟಿದ್ದರು. 2 ಡೇಸ್ ಆದಮೇಲೆ ಹಣ್ಣಾಯಿತು. ತಿಂದು ನೋಡೋಣ ಅಂತ ತೆಗೆದು ಓಪನ್ ಮಾಡ್ತಾಯಿದ್ದೀನಿ. ಇದು ಏನೋ ಕ್ಯಾನ್ಸರು ಶುಗರ್ಗೆಲ್ಲ ಒಳ್ಳೇದಂತೆ. ಇದು ತಿಂದಾಗ ಸ್ವಲ್ಪ ಹುಳಿ ಹುಳಿ ಸ್ವೀಟು ಒಂಥರ ಇತ್ತು, ತಿನ್ನೋಕ್ಕಾಗಲ್ಲ. ಏನೋ ಒಂದು 2-3 ಪೀಸ್ ತಿನ್ಬೋದು ಅಷ್ಟೇ, ಚಿಕ್ಕ ಚಿಕ್ಕದು. ಜ್ಯೂಸ್ ಮಾಡ್ಕೊಂಡು ತಿನ್ಬೋದು ಅನಿಸುತ್ತೆ, ಕುಡಿಬೋದು, ಗೊತ್ತಿಲ್ಲ. ನನಗಿಷ್ಟ ಆಗಲಿಲ್ಲ, ಯಾರೂ ತಿನ್ನಲಿಲ್ಲ. ಮತ್ತು ಇದು ನಾನು ಹೇರ್ ಆಯಿಲ್ ಮಾಡ್ತೀನಿ ಮನೆಯಲ್ಲೇ. ಚಿಯಾ ಸೀಡ್ಸು, ಫ್ಲಂಗ್ ಸೀಡ್ಸು ಮತ್ತು ಮೆಂತೆ, ಕರಿಬೇವು, ದಾಸವಾಳ, ಅಲೋವೆರಾ ಇದನ್ನೆಲ್ಲ ಹಾಕಿ ಕೊಬ್ಬರಿ ಎಣ್ಣೆಗೆ ಕುದಿಸ್ಬಿಟ್ಟು ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಈ ಥರ. ಅದನ್ನು ನಾವು ಸೋಸ್ಬಿಟ್ಟು ಬಾಟಲ್ಗೆ ಹಾಕಿಟ್ಕೊತೀನಿ. ಇದೇ ನಾವು ತಲೆಗೆ ಕೂದಲಿಗೆಲ್ಲ ಹಚ್ಚೋದು. ಇದರಿಂದ ಹೇರ್ ಫಾಲು ಮತ್ತು ಹೇರ್ ಡ್ಯಾಂಡ್ರಫ್ ಇದ್ದರೆ, ಹೇರ್ ಫಾಲ್ ಆಗ್ತಾಯಿದ್ರೆ ಹೇರ್ ಫಾಲ್ ಎಲ್ಲ ಕಡಿಮೆ ಆಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಅಂತ ನಾವು ಇದೇ ಹಚ್ಚೋದು. ಅದಾದಮೇಲೆ ನೆಕ್ಸ್ಟ್ ಡೇ ಧೃತಿದು ಕಾಲೇಜಲ್ಲಿ ಪ್ರೋಗ್ರಾಮ್ ಇತ್ತು, ಏನೋ ಕಾಂಪಿಟೇಷನ್ ಎಲ್ಲ ಇತ್ತು. ಅದಕ್ಕೋಸ್ಕರ ಅವಳು ಕಲರ್ ಡ್ರೆಸ್ ಅಂತ ಹೇಳಿದರು ಅಂದ್ಬಿಟ್ಟು 14th ಅವಳು 14, 15 2 ಡೇಸು ಕಾಲೇಜಲ್ಲಿ ಫಂಕ್ಷನ್ ಇದ್ದಿದ್ದರಿಂದ ಅದಕ್ಕೆ ಕಲರ್ ಡ್ರೆಸ್ಸು ಬೇಕಂತ ಹೇಳ್ಬಿಟ್ಟು ಟಾಪ್ಸ್ ತೊಗೊಳ್ಳೋಣ ಅಂತ ಝುಡಿಯೋಗೆ ಬಂದಿದ್ವಿ. ನಾನು ಝುಡಿಯೋದಲ್ಲಿ ಈ ಥರ ಲಿಪ್ಸ್ಟಿಕ್ಸು, ನೈಲ್ ಪಾಲಿಶ್ ಎಲ್ಲ ಇಟ್ಟಿರೋದನ್ನ ನೋಡೇ ಇಲ್ಲ ಇಷ್ಟು ದಿನ ಆದ್ರೂ. ಬರೀ ಬಟ್ಟೆ ಅಷ್ಟೇ ಶಾಪಿಂಗ್ ಮಾಡಿ ಹೋಗ್ತಾಯಿದ್ವಿ. ಇದನ್ನೆಲ್ಲ ನೋಡಿ ನನಗೆ ಶಾಕ್ ಆಯಿತು, ಇಷ್ಟೊಂದು ವೆರೈಟಿ ಇದೆ ಅಂತ. ಎಲ್ಲ ಒಂದೊಂದು ಟ್ರೈ ಮಾಡಿ ಯಾವ್ದ್ಯಾವ್ದು ಇಷ್ಟ ಆಯಿತು ಅದನ್ನೆಲ್ಲ ಎತ್ಕೊಂಬಂದ್ವಿ. ನೈಲ್ ಪಾಲಿಶು ನೋಡಿ, ಲಿಪ್ ಲೈನರು ಏನೇನೋ ಇದೆ, ತುಂಬ ಇತ್ತು. ನಾವು ಇದನ್ನೆಲ್ಲ ಅಷ್ಟು ಅಬ್ಸರ್ವೇ ಮಾಡಿಲ್ಲ, ಏನು ಸಿಗುತ್ತೆ ಕ್ಲಾತ್ ಅಷ್ಟೇ ಎತ್ಕೊಂಬರ್ತಾ ಇದ್ದಿದ್ದು. ಇದೇ ಫಸ್ಟ್ ಟೈಮ್ ನೋಡಿ ತುಂಬ ಪರ್ಚೇಸ್ ಮಾಡಿದ್ವಿ. ಬಿಲ್ಲೆಲ್ಲ ಹಾಕ್ಸಿ ಮನೆಗೆ ಬಂದ್ವಿ. ನಾನು ಮನೆಯಲ್ಲೇ ಸ್ಟಿಚಿಂಗು ಮಾಡ್ತೀನಿ. ಸ್ಟಿಚಿಂಗ್ ಅಂದರೆ ಬೇರೆ ಯಾರಿಗೂ ಮಾಡಲ್ಲ, ನಾನೇ ನನಗೆ ಮಾಡ್ಕೊತೀನಿ. ಬ್ಲೌಸ್ ಎಲ್ಲ ಮಾಡಲ್ಲ, ಬೇರೆದೆಲ್ಲ ಸ್ಟಿಚ್ ಮಾಡ್ಕೊತೀನಿ. ಮತ್ತು ಸ್ಯಾರಿ ಫಾಲು ಕುಚ್ಚು ಎಲ್ಲ ಹಾಕ್ಕೊತೀನಿ. ನಾನು ವರಮಹಾಲಕ್ಷ್ಮಿನಲ್ಲಿ ಸ್ಯಾರಿ ತಂದಿದ್ದೆ, ಅದು ಜಾಸ್ತಿನೇ ತರ್ತೀನಿ. ಜಾಸ್ತಿ ಅಂದರೆ ಹಬ್ಬಕ್ಕೆ ಮತ್ತು ನೆಕ್ಸ್ಟ್ ಬರೋ ಫೆಸ್ಟಿವಲ್ಗೆಲ್ಲ ಬೇಕು ಅಂದ್ಬಿಟ್ಟು ಅದನ್ನೆಲ್ಲ ಫಾಲ್ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಎಲೆಕ್ಟ್ರಿಕ್ ಮಿಷಿನ್ ಇದೆ, ಅದರಿಂದ ಕರೆಂಟ್ ಇದ್ದಾಗೆ ಮಾಡಬೇಕು, ಇಲ್ಲ ಅಂದರೆ ಆಗಲ್ಲ. ತುಂಬ ವರ್ಷದಿಂದ ಇದೆ, ಅಂದರೆ ಟೈಮ್ ಸಿಕ್ಕಿದಾಗ ಅಷ್ಟೇ ಸ್ಟಿಚ್ ಮಾಡೋದು. ಅದಾದಮೇಲೆ 7ನೇ ತಾರೀಕು ಭಾನುವಾರ ನೈಟು ಚಂದ್ರಗ್ರಹಣ ಅಂತ ಹೇಳಿದ್ರಲ್ಲ, ನಾವು ಅದಕ್ಕೆ 6:30 7ಗೆಲ್ಲ ಊಟ ಮಾಡಿಬಿಟ್ಟು ಮೇಲೆ ಬಂದ್ವಿ 11:30ಗೆ. ಚಂದ್ರ ಯಾವ ರೀತಿ ಕಾಣುತ್ತೆ ನೋಡೋಣ ಅಂದ್ಬಿಟ್ಟು ಗಾನ ಪ್ಯಾಂಟ್ ಉಲ್ಟಾ ಹಾಕಿದ್ದೀನಿ ಅಂತ ಅದನ್ನು ನನಗೆ ತೋರಿಸ್ತಾ ಇದ್ಲು. ನೋಡಿ, ಇದು ನಮ್ಮ ಅಪಾರ್ಟ್ಮೆಂಟ್ ಮೇಲ್ ಟೆರೇಸಲ್ಲಿ ಇನ್ನೂ ಸ್ವಲ್ಪ ಬಂದಿರಲಿಲ್ಲ, ಅಂದರೆ ಅರ್ಧ ಕಾಣಿಸ್ತಾ ಇತ್ತು. ನಮ್ಮ ಮನೆಯವ್ರು ವಾಕ್ ಮಾಡ್ತಾಯಿದ್ರು ಮೇಲೆ. ಅವ್ರು ಬರೋದೇ ಇಲ್ಲ ಟೆರೆಸ್ಗೆ. ಇದೇ ಫಸ್ಟ್ ಎಲ್ಲ ಒಂದು 2 ಇಯರ್ಸ್ ಆದಮೇಲೆ ಬಂದವ್ರೆ ಅನಿಸುತ್ತೆ.
ನಾವು 4 ಜನ ಬಂದ್ವಿ. ಸ್ವಲ್ಪ ಸ್ವಲ್ಪ ರೆಡ್ಡಾಗಿ ಕಾಣಿಸ್ತಾ ಇತ್ತು ಚಂದ್ರ, ಅದು ಫುಲ್ ಬಂದಿಲ್ಲ. ನೋಡಿಬಿಟ್ಟು ನಾವು 12 ಓ ಕ್ಲಾಕ್ ಬರೋಣ ಅಂದ್ಕೊಂಡ್ವಿ, ಆದರೆ ಮಲ್ಕೊಂಬಿಟ್ವಿ, ಎದ್ದಿಲ್ಲ, ಎಚ್ಚರ ಆಗಿಲ್ಲ. ಬೆಳಗ್ಗೆ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಸ್ಟೇಟಸಲ್ಲಿ ಹಾಕಿದ ಮೇಲೆ ಗೊತ್ತಾಯಿತು, ಅಯ್ಯೋ ಮಿಸ್ ಮಾಡ್ಕೊಂಬಿಟ್ವಲ್ಲ, ನಾವು ನೋಡ್ಬೋದಾಗಿತ್ತು ಅಂತ ಹೇಳಿ. ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮದು ಮನೆಯಲ್ಲಿ ಫೋರ್ತು, ಹೊಸ ಮನೆದು ಫೋರ್ತ್ ಫ್ಲೋರ್ ಆಗಿತ್ತಲ್ಲ, ಫಿಫ್ತ್ ಫ್ಲೋರಲ್ಲಿ ಒಂದು ಫ್ಲೋರ್ ಅಷ್ಟೇ ಮಾಡಿದ್ದೀವಿ. ಅದರದ್ದು ಬಾಗಿಲು ಕೂರಿಸಿದ್ರು, ಆದರೆ ನಾನು ಹೋಗಂಗಿರಲಿಲ್ಲ ಅಂತ ಅವರೇ ಪೂಜೆ ಮಾಡಿದರು. ಇದೆ ನೋಡಿ, ನಮ್ಮ ಹೊಸ ಮನೆಯಿಂದ ಅಲ್ಲಿ ಕಾಣಿಸುತ್ತೆ ನಮ್ಮ ಅಪಾರ್ಟ್ಮೆಂಟು. ಝೂಮ್ ಮಾಡಿದ್ರೆ ಕಾಣಿಸುತ್ತೆ. ನಾನು ಒಬ್ಬಳೇ ಬಂದಿದ್ದೆ. ಅದು ಮನೆಯದೆಲ್ಲ ಯಾವ್ಯಾವ ರೀತಿ ಆಗ್ತಾಯಿದೆ ಏನು ಅಂತ ನೋಡೋಣ ಅಂದ್ಬಿಟ್ಟು. ನಾನು ಡೈಲಿ ಬರಲ್ಲ, 2 ಡೇಸ್ಗೊಂದು ಸಲ ಬರ್ತೀನಿ. ಒಂದೊಂದು ದಿನ 11 ಓ ಕ್ಲಾಕು 1 ಓ ಕ್ಲಾಕ್ ಬರ್ತೀನಿ, 12 ಆ ಥರ. ಒಂದೊಂದು ದಿನ ಈವ್ನಿಂಗ್ ಒಂದು 5 ಓ ಕ್ಲಾಕ್ ಬರ್ತೀನಿ. ಆವಾಗ ಯಾರೂ ಇರಲ್ಲ ಕೆಲಸ ಮಾಡೋರು. ಒಂದೊಂದು ಸಲ ಸಿಗ್ತಾರೆ ಕೆಲಸ ಮಾಡೋರು, ಮಾತಾಡ್ಕೊಂಡು ನಿಂತಿರ್ತೀನಿ. ಆದರೆ ನಾನು ಅವತ್ತು ಹೋಗಿದ್ದ ದಿನ ಯಾರೂ ಇರಲಿಲ್ಲ, ಎಲ್ಲ ಮನೆಗೆ ಹೋಗ್ಬಿಟ್ಟಿದ್ರು. ಆಲ್ರೆಡಿ 5:30 ಆಗಿತ್ತು. ಅದನ್ನೆಲ್ಲ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ನಾನು ಮಾಡೋ ವೀಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ಇದೇ ರೀತಿ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ thank you. ಇದೇ ರೀತಿ ನೀವು ನನಗೆ ಸಪೋರ್ಟ್ ಮಾಡಿದರೆ, ಇದೇ ರೀತಿ ನೀವು ನನಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಾನು ವೀಡಿಯೋಸ್ ಹಾಕ್ತೀನಿ. ನನಗೆ ಡೈಲಿ ವೀಡಿಯೋಸ್ ಹಾಕೋಕ್ಕಾಗಲ್ಲ, ಯಾಕೆ ಅಂದರೆ ನಾನು ಬ್ಯುಸಿ ಇರೋದ್ರಿಂದ ಮನೆ ಕೆಲಸ ಮತ್ತು ಮಕ್ಕಳದೆಲ್ಲ ನೋಡಬೇಕು. ಮತ್ತು ನಾನೇ ವೀಡಿಯೋ ಮಾಡಿ ಮತ್ತು ವೀಡಿಯೋ ಮಾಡೋಕ್ಕೆ ನನಗೆ ಟೈಮ್ ಆಗಲ್ಲ, ಯಾಕೆಂದರೆ ವೀಡಿಯೋ ಮಾಡೋದ್ರಲ್ಲೇ ತುಂಬ ಟೈಮ್ ಹೋಗ್ಬಿಡುತ್ತೆ. ಅದರಿಂದ ನಾನು ಕೆಲವು ವೀಡಿಯೋಸ್ ಅಷ್ಟೇ ನಾನು ಮಾಡಿ ಹಾಕೋಕ್ಕಾಗೋದು. ಇದೇ ರೀತಿ ನೀವು ನನಗೆ ಸಪೋರ್ಟ್ ಮಾಡಿದ್ರೆ, ನೀವು ನನ್ನ ವೀಡಿಯೋಸ್ಗೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನೆಕ್ಸ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ಸ್ ಹಾಕೋಕ್ಕೆ. ಮುಂದೆ ಮುಂದೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ. ಯೂಸ್ಫುಲ್ ಆಗಿರೋ ವೀಡಿಯೋಸ್ ಸಹ ಹಾಕೋಣ ಅಂದ್ಕೊಂಡಿದ್ದೀನಿ, ಅದನ್ನು ಸಹ ಟ್ರೈ ಮಾಡ್ತೀನಿ. ನಿಮಗೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರ್ಗೆಲ್ಲರಿಗೂ thank you. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ವೀಡಿಯೋಸ್ ಹಾಕೋಕ್ಕೆ, ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Thank you.